ನಾನು ಮೈಸೂರು ಉಸ್ತುವಾರಿ ಆದಮೇಲೆ ಮೂಡ ಇರ್ಬೋದು, ಬೇರೆ ಬೇರೆ ಇರ್ಬೋದು, ಯಾವುದೇ ವಿಧವಾದ ಒಂದೇ ಒಂದು ಸಣ್ಣ ಕೆಲಸಕ್ಕೂ ಕೂಡ ಬೇರೆ ಇದಕ್ಕೂ ಕೂಡ ನಾನು ಯಾವುದೂ ಕೂಡ ಕೈ ಹಾಕಲಿಲ್ಲ. ಮೂಡಾದಲ್ಲಿ ಏನೇನು ನಿವೇಶನಗಳಿರ್ಬೋದು, ಮತ್ತೊಂದು ಇದು ಬರ್ತಾ ಇದೆ. ನನ್ನ ಹೆಸರಾಗಲಿ ನನ್ನ ಬೇನಾಮಿ ಹೆಸರಾಗಲಿ ಕೂಡ ಯಾವುದೇ ಒಂದೇ ಒಂದು ಸೈಟ್ಗೂ ಕೂಡ ನಾನು ರೆಕಮೆಂಡ್ ಕೂಡ ಮಾಡಿಲ್ಲ. ನನ್ನ ಹೆಸರನ್ನ ಯಾಕೆ ಎಳಿತಾ ಇದ್ದಾರೆ ಅಂತಕ್ಕಂಥದ್ದು ನನಗೂ ಕೂಡ ಮಾಹಿತಿ ಇಲ್ಲ. ಒಂದೇ ಒಂದು ನನ್ನ ಹೆಸರಾಗಲಿ ನನ್ನ ಬೇನಾಮಿ ಹೆಸರಾಗಲಿ ಯಾರಾದರೂ ಅದನ್ನು ಖಚಿತಪಡಿಸಿದ್ರೆ ಇವತ್ತೇ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಹೊರಗ್ತೀನಿ. ಮೈಸೂರಲ್ಲಿ ಇದ್ದಂಥ ಅವಧಿಯಲ್ಲಿ ಒಂದೇ ಒಂದು ಕೆಟ್ಟ ಹೆಸರನ್ನು ಕೂಡ ನಾನು ತೆಗೆದುಕೊಂಡಿಲ್ಲ. ಈ ಥರ ಅವ್ಯವಹಾರ ನನ್ನ ಗಮನಕ್ಕೆ ಬಂದ ಮೇಲೆ ಸಂಬಂಧಪಟ್ಟಂಥ ಮೂಡ ಪ್ರಾಧಿಕಾರದ ಆಯುಕ್ತರನ್ನು ಚೇಂಜ್ ಮಾಡ್ತಕ್ಕಂಥದ್ದಕ್ಕೆ ಸರ್ಕಾರದ ಮಟ್ಟದಲ್ಲಿ ಪ್ರೆಷರ್ ಕೂಡ ಮಾಡಿದೆ. ಆದರೆ ಕೆಲವು ಜಾತಿ ರಾಜಕಾರಣದಿಂದ ಅವನ್ನ ಉಳಿಸ್ತಕ್ಕಂಥ, ಅವನ್ನ ಕೋರ್ಟ್ ಮುಖಾಂತರ ಉಳಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದ್ರು. ಆದರೂ ನಾನು ಯಾರ್ಯಾರು ರೆಕಮೆಂಡ್ ಮಾಡಿದರು ಅಂತ ಅವರೆಲ್ಲರಿಗೂ ಕೂಡ ನಾನು ಮೂಡಾದಲ್ಲಿ ಆಗ್ತಕ್ಕಂಥ ಅನ್ಯಾಯನ, ಅಕ್ರಮದ ಬಗ್ಗೆ ತಾವೆಲ್ಲ ಕೂಡ ಜಾತಿ ನೋಡಬೇಡಿ, ಆ ಅಧಿಕಾರಿನ ಎತ್ತಂಗಡಿ ಮಾಡಬೇಕು ಅಂತಕ್ಕಂಥದ್ದು. ಆದರೂ ಕೂಡ ನನ್ನ ಪ್ರಯತ್ನ ಅವಾಗ ಆಗಲಿಲ್ಲ. ಅದು ಪ್ರಯುಕ್ತ ಬೇಕಾದಷ್ಟು ಇಲ್ಲಿಗಲಾಗಿ ಕೂಡ ಆಗ ಮಾಡಿದ್ದಾರೆ. ನಾನು ಸರ್ಕಾರದ ಮಟ್ಟಕ್ಕೂ ಕೂಡ ಗಮನಕ್ಕೆ ತಂದಿದ್ದೆ, ತಂದರೂ ಕೂಡ ಅದು ಆಗಲಿಲ್ಲ. ಅದೇನೇ ಆಗಲಿ ತನಿಖೆ ಮಾಡ್ತಿದ್ದಾರೆ, ಸತ್ಯಾಂಶ ಹೊರಬರ್ತದೆ. ಬಟ್ ನನ್ನ ಹೆಸರನ್ನಾಗಲಿ ಯಾವತ್ತೂ ಕೂಡ ಮೂಡಾಗೆ ಇಂಥ 50-50 ಸೈಟ್ ಕೊಡಿ ಅಂತಕ್ಕಂಥದ್ದಾಗಲಿ, ಇಂಥ ಅವ್ರಿಗೆ ಸಹಾಯ ಮಾಡಿ ಅಂತಕ್ಕಂಥದ್ದಾಗಲಿ ಯಾವತ್ತೂ ಕೂಡ ನಾನು ಮೂಡ ಆಯುಕ್ತರಿಗಾಗಲಿ, ಮೂಡ ಅಧ್ಯಕ್ಷರಿಗಾಗಲಿ, ಮೂಡ ಇನ್ಚಾರ್ಜ್ ಮಂತ್ರಿಗಳಿಗಾಗಲಿ ಯಾವತ್ತೂ ಕೂಡ ನಾನು ಮಾಡಲಿಲ್ಲ. ಮೈಸೂರಲ್ಲಿ ಇದ್ದಷ್ಟು ದಿವಸ ಕೆಟ್ಟ ಹೆಸರು ತೆಗೆದುಕೊಳ್ತಕ್ಕಂಥ ಯಾವೊಂದು ಸಣ್ಣ ಕಾರ್ಯನೂ ಕೂಡ ಕಾನೂನು ಬಾಹಿರವಾಗಿ ನಾನು ಮಾಡಲಿಲ್ಲ.
ನಿಮ್ಮ ಕಾಲದಲ್ಲಿ ಆಗಿದೆ ಸರ್,
ಸರ್, ಅಲ್ಲ, ತಾವು ಅಧಿಕಾರದಲ್ಲಿ ಇದ್ದಾಗಲೇ ಇಲ್ಲಿ ಭ್ರಷ್ಟಾಚಾರ ನಡೀತಿದೆ ಅಂತ ನಮಗೆ ಗೊತ್ತಾಗಿತ್ತು.
ಗೊತ್ತಿದೆ.
ಭ್ರಷ್ಟಾಚಾರದ ಬದಲು ಈ 50-50% ಏನು ಸೈಟ್ ಕೊಡ್ತಿದ್ದಾರೆ ಅಂತಕ್ಕಂಥದ್ದು ಬೋರ್ಡ್ ಗಮನಕ್ಕೆ ಬರದೆ ಮಾಡ್ತಿದ್ದಾರೆ ಆಯುಕ್ತರು ಅಂತಕ್ಕಂಥದ್ದು ಗಮನಕ್ಕೆ ಬಂದಿತ್ತು. ಆವಾಗ ನಾನು ಸರ್ಕಾರದ ಗಮನಕ್ಕೆ ತಂದು ಆ ಆಯುಕ್ತರನ್ನ ಚೇಂಜ್ ಮಾಡಿಸ್ತಕ್ಕಂಥದ್ದಕ್ಕೆ ಪ್ರಯತ್ನ ಪಟ್ಟಿದ್ದೆ. ಚೇಂಜ್ ಮಾಡಿಸಿದ್ರೂ ಕೂಡ ಕೆಲವರು ಜಾತಿ ರಾಜಕಾರಣದಲ್ಲಿ ಇಟ್ಕೊಂಡು ಅವ್ರನ್ನ ಕಂಟಿನ್ಯೂ ಮಾಡಿಸ್ತಕ್ಕಂಥದ್ದಕ್ಕೆ ಮಾಡಿದ್ರು.
ಯಾರು ಸರ್ ಅದು?
ಸರ್ಕಾರದಲ್ಲಿ ಯಾರು ಪ್ರಯತ್ನ ಮಾಡಿದ್ರು ಸರ್ ಆತರ?
ಅಲ್ಲಲ್ಲ ಆವಾಗ ಕೋರ್ಟ್ಗೂ ಹೋದರು.
ಯಾರು ಸರ್?
ಕೋರ್ಟಲ್ಲಿ ಅವಾಗ ಇನ್ನೂ ಅವ್ರದ್ದು ಟರ್ಮ್ ಮುಗ್ದಿಲ್ಲ, ಅಲ್ಲಿ ಗಂಟೆ ಕಂಟಿನ್ಯೂ ಆಗಬೇಕು ಅಂತಕ್ಕಂಥದ್ದು ಕೂಡ ಮಾಡಿದ್ರು. ಆಗ ಕೋರ್ಟ್ ಆದೇಶವನ್ನು ನಾವು ಪಾಲನೆ ಮಾಡಬೇಕಾಯ್ತು. ಕೋರ್ಟ್ ಆದೇಶ ಮುಗಿಯ ತನಕ ಅವರು ಇಲ್ಲೇ ಕಂಟಿನ್ಯೂ ಆದರು. ಅವಾಗಲೇ ನನ್ನ ಗಮನಕ್ಕೆ ಬಂದು ಸರ್ಕಾರಕ್ಕೂ ಕೂಡ ನಾನು ಮಾಹಿತಿಯನ್ನು ಕೊಟ್ಟಿದ್ದೆ.
ಸರ್, ಪ್ರಶ್ನೆ ಈಗ ಅವತ್ತೇನೆ ಕ್ರಮ ಆಗಿದೆ, ಕಟ್ಟುನಿಟ್ಟಿನ ಕ್ರಮ ಆಗಿದೆ. ಇವತ್ತೇನು ಸಾವಿರಾರು ಕೋಟಿ ಇದ್ರ ಬಗ್ಗೆ ಆರೋಪ ಇದೆ, ನಿಲ್ತಾ ಇರ್ಲಿಲ್ವಾ ಅವಾಗ್ಲೇನೆ?
100% ಆಗೋದು. ಬಟ್ ನಮ್ಮ ಪ್ರಯತ್ನ ನಾವು ಮಾಡಿದ್ದೆ, ಬಟ್ ಅದು ಫಲಪ್ರದ ಆಗಲಿಲ್ಲ. ಆವಾಗಲೇ ನನ್ನ ಗಮನಕ್ಕೆ ಇದು ಬಂದಾಗಲೇ ಆಗಿನ ಮುಖ್ಯಮಂತ್ರಿಗಳಿಗೆ ಮತ್ತು ಆಗಿನ ಮೂಡ ಇವ್ರಿಗೂ ಕೂಡ ಗಮನಕ್ಕೆ ತಗೊಂಡು ಬಂದಿದ್ದೆ. ಅದನ್ನು ಏನೇನು ಕಾನೂನು ಬಾಹಿರವಾಗಿ ಮಾಡ್ತಿದ್ದಾರೆ, ಏನೇನು ಅಧ್ಯಕ್ಷ ಕಮಿಟಿಗೂ ಗೊತ್ತಿಲ್ಲದೇನೆ ಇದೆಲ್ಲ ಮಾಡ್ತಿದ್ದಾರೆ ಅಂತಕ್ಕಂಥ ಮಾಹಿತಿಯನ್ನು ಕೂಡ ಕೊಟ್ಟಿದ್ದೆ. ಇನ್ನೂ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಒಂದು 400 ಸಬ್ಜೆಕ್ಟು ಮೂಡಾದಲ್ಲಿ ಬರ್ತಾರೆ ಅಂತ ಇಟ್ಕೊಳ್ಳಿ, ಎಕ್ಸಾಂಪಲ್ ಆಗಿ 1ರಿಂದ 25 ಈ ಶಾಸಕರದು, 25ರಿಂದ 75 ಈ ಶಾಸಕರದು, 75ರಿಂದ 150 ಈ ಶಾಸಕರದು, ಯಾವ ಸಬ್ಜೆಕ್ಟು ಕೂಡ ಚರ್ಚೆಗೆ ಬರೋದಿಲ್ಲ ಅಂತಕ್ಕಂಥದ್ದನ್ನು ಕೂಡ ಜಿಲ್ಲಾಧಿಕಾರಿಗಳು ಗಮನಕ್ಕೆ ತಂದಿದ್ರು. ಜಿಲ್ಲಾಧಿಕಾರಿಗಳು ಕೂಡ ಅನೇಕ ಪತ್ರವನ್ನು ಕೂಡ ಬರೆದಿದ್ರು. ಆದರೂ ಕೂಡ ಸರ್ಕಾರದ ಮಟ್ಟದಲ್ಲಿ ಅದು ಆಗಲಿಲ್ಲ. ಈಗಲಾದರೂ ಸರ್ಕಾರ ಎಚ್ಚೆತ್ಕೊಂಡು ಏನೆಲ್ಲ ಕಾನೂನು ಬಾಹಿರವಾಗಿ ಆಗ್ತಿದೆ ಅದನ್ನು ಮುಂದೆನಾದರೂ ಕೂಡ ತಡಿತಕ್ಕಂಥ ಪ್ರಯತ್ನವನ್ನು ಮಾಡಬೇಕು ಅಂತಕ್ಕಂಥದ್ದು ನನ್ನ ಒಂದು ಮನವಿ.
ಅಂದ್ರೆ ಇಲ್ಲಿ ಶಾಸಕರುಗಳ ಹಿತಾಸಕ್ತಿನೇ ಜಾಸ್ತಿ ಇತ್ತು ಅಂತ ಮುಡಾದಲ್ಲಿ,
100% ಅವ್ರದ್ದೇ ತಾನೇ. ಈಗ ಬೋರ್ಡ್ ಮೀಟಿಂಗ್ನಲ್ಲಿ ಯಾವುದೂ ಕೂಡ ಸಬ್ಜೆಕ್ಟು ಚರ್ಚೆ ಆಗದೇನೆ 1ರಿಂದ 25, 35 ಇವ್ರದ್ದು ಈ ಸಬ್ಜೆಕ್ಟು, ಇವ್ರದ್ದು ಈ ಸಬ್ಜೆಕ್ಟು ಅಂತಂದರೆ ಮೂಡ ಇರ್ತಕ್ಕಂಥ ಉದ್ದೇಶ ಏನು?
ಸ್ಥಳೀಯ ಶಾಸಕರ ಹಿತಾಸಕ್ತಿ.
ಯಾರಿಗೆ ನಿವೇಶನನ ಮಾರ್ಕೆಟ್ನಲ್ಲಿ ತೆಗೆದುಕೊಳ್ಳೋಕೆ ಆಗೋದಿಲ್ಲ ಅಂಥವ್ರಿಗೆ ಮೂಡಾದಲ್ಲಿ ನಿವೇಶನ ಕೊಡಬೇಕು ಅಂತಕ್ಕಂಥದ್ದು ಉದ್ದೇಶ. ಆ ಉದ್ದೇಶದ ಪ್ರಕಾರ ಆಗಲಿಲ್ಲ ಅಂತಕ್ಕಂಥದ್ದು ಕೂಡ ನನಗೂ ಕೂಡ ಮಾಹಿತಿ ಇತ್ತು. ಆ ಮಾಹಿತಿಯನ್ನು ಸರಿಪಡಿಸ್ತಕ್ಕಂಥದ್ದಕ್ಕೆ ನನ್ನ ಕೈಯಲ್ಲಿ ಆಗ ಆಗಲಿಲ್ಲ.
ಸರ್, ಈಗ ತಮ್ಮ ಹೆಸರು ಕೂಡ ಬರ್ತಾ ಇರ್ತಕ್ಕಂಥದ್ದು, ತಮ್ಮ ಅವಧಿಯಲ್ಲಿ ಇಷ್ಟೆಲ್ಲ ಆದ್ರೂ ಕೂಡ ಏನು ಆಗಿಲ್ವಲ್ಲ ಅನ್ನೋ ಕಾರಣಕ್ಕೆ ಈ ಸಂದರ್ಭದಲ್ಲಿ ತಮ್ಮ ಹೆಸರು ಕೂಡ ತಳಕಾಗ್ತಾ ಇದೆ.
ಸರ್, ಈಗ ಜಿಲ್ಲಾ ಉಸ್ತುವಾರಿ ಸಚಿವರು.
ತಮಗೆ ಜವಾಬ್ದಾರಿ ಹೊರುವಂತದ್ದಿಲ್ವಾ ಅಂತ ಈ ಪ್ರಕರಣದಲ್ಲಿ?
ಅಲ್ಲಲ್ಲ, ಜವಾಬ್ದಾರಿ ಇರ್ತಾರೆ, ಜವಾಬ್ದಾರಿ ಇಲ್ಲ ಅಂತ ಹೇಳಲ್ಲ. ಆದರೆ ನಾನು ಮೂಡಾದಲ್ಲಿ ಒಂದೇ ಒಂದು ನಿವೇಶನ ಆಗಲಿ, ಒಂದು ಬೇನಾಮಿ ಆಗಲಿ, ಯಾವತ್ತೂ ಕೂಡ ನಾನು ಮೂಡಾಗೆ ಕೇಳ್ತಕ್ಕಂಥದ್ದಲ್ಲಿ, ರೆಕಮೆಂಡ್ ಮಾಡ್ತಕ್ಕಂಥದ್ದಲ್ಲಿ ಯಾವತ್ತೂ ಕೂಡ ನಾನು ಮಾಡಲಿಲ್ಲ. ಒಂದೇ ಒಂದು ನಿದರ್ಶನ ಕೊಟ್ಟರು ಕೂಡ ಈ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಹೋಗ್ತೀನಿ ವಿನ, ಮೈಸೂರಲ್ಲಿ ಇದ್ದಂಥ ಪೀರಿಯಡ್ನಲ್ಲಿ ಅವ್ಯವಹಾರಕ್ಕೆ ಆಸ್ಪದ ಕೊಡ್ತಕ್ಕಂಥ ಯಾವೊಂದು ನಿದರ್ಶನ ಕೂಡ ನಾನು ಮಾಡಲಿಲ್ಲ.